ನಾನು ಓದುವಾಗ ಸೈಲೆಂಟ್ ಆಗಿರು.
ಹ್ಞೂ.
ಬರ್ತಾರೆ ಒಬ್ಬೊಬ್ಬರಾಗಿ ಈಗ.
ಹ್ಞೂ ಹ್ಞೂ ಹ್ಞೂ.
ಯಾರೋ ಒಬ್ರು ಹೈಡಲ್ ಬಂದರು ನೋಡಲ್ಲಿ.
ಎಲ್ಲಿ?
ಅಲ್ಲಿ ಮೇಲ್ಗಡೆ ಒನ್ ಅಂತ ತೋರಿಸ್ತಾ ಇತ್ತಲ್ಲ.
ಹ್ಞೂ.
ಅದು ಅವರು ಲೈವ್ ಬರ್ದಿರಾ.
ಹ್ಞೂ.
ಸುಮ್ಮನೆ ನೋಡ್ತಾ ಇದ್ದಾರೆ ನಮ್ಮನ್ನು.
ಹ್ಞೂ.
ಸಪೋರ್ಟ್ ಮಾಡಿ. ಯಾರು ಲೈವ್ಗೆ ಬಂದಿರೋದು ಬನ್ನಿ ಲೈವ್ಗೆ. ಹೈಡಲ್ಲಿರೋರು ಸಪೋರ್ಟ್ ಮಾಡಿ.
ಹ್ಞೂ.
ಹೈಡಲ್ಲಿರೋರು.
ಆಯ್ತು.
ಇಬ್ಬರು ಬಂದರು ನೋಡಲ್ಲಿ.
ಹ್ಞೂ.
ಹೈಡಲ್ಲಿ.
ಹ್ಞೂ.
ಅವ್ರು ಏನು ಮಾಡ್ತಾರೆ ಗೊತ್ತಾ? ಹೈಡಲ್ಲಿರೋರು ಕಮೆಂಟ್ ಹಾಕಲ್ಲ.
ಹ್ಞೂ.
ಸುಮ್ಮನೆ ಹಂಗೆ ನೋಡ್ತಾ ಇರ್ತಾರೆ.
ಲೈಕ್.
ಅದೇ ಇಲ್ಲಿ ಕಮೆಂಟ್ ಹಾಕ್ತಾರಲ್ಲ, ಅವ್ರು ಮಾತ್ರ ಲೈಕ್ ಕೊಡ್ತಾರೆ.
ಹ್ಞೂ. ಹ್ಞೂ.
ಲೈಕ್ ಕೊಟ್ಟು ಕಮೆಂಟ್ ಹಾಕ್ತಾರೆ, ಮಾತಾಡಿಸ್ತಾರೆ.
ಹ್ಞೂ.
ಹೈಡಲ್ಲಿರೋರು ಮಾತಾಡಲ್ಲ.
ಹ್ಞೂ. ನನಗೆ ಒಂದು ಬಂದ್ಬಿಟ್ರು.
ಹ್ಞೂ.
ಟೂ ಇದ್ದಿದ್ದು ಒನ್ ಬಂದ್ಬಿಟ್ರು.
ಹ್ಞೂ, ಹಂಗೆ ಬರ್ತಾರೆ ಹೋಗ್ತಾರೆ, ಅವರು ಬರ್ತಾರೆ ಹೋಗ್ತಾರೆ.
ಟೂ ಸೆಕೆಂಡ್ಸ್ ಹೋಗಿದೆ.
ಹ್ಞೂ.
ಟೆನ್ ಸೆಕೆಂಡ್ಸ್ ಕಾಯ್ಬೇಕು ಅನ್ಸುತ್ತೆ ಹಿಂಗೆ ನೋಡಿಕೊಂಡು.
ಹ್ಞೂ. ಹ್ಞೂ.
ಈ
<laughs> ನೀನು ಅಲ್ಲ ಅವ್ರು ನೋಡ್ತಾರೇನೋ. ಹ್ಞೂ.
ನಂಗೆ ನಾಚಿಕೆ.
ನಾಚಿಕೆನಾ ನಿನಗೆ? ಯಾಕೆ ನಾಚಿಕೆ? ಏನು ನೀನು ಪುಟ್ಟ ಹುಡುಗ ಅಲ್ವಾ? ಹಲ್ಲು ಬಿದ್ದ ಮೇಲೆ ಮತ್ತೆ ಉಡ್ತವೆ ಬಂಗಾರಿ. ಬಾಗಲಕೋಟೆ, ಬಾಗಲಕೋಟೆ.
ಇಲ್ಲಿ ಇಲ್ಲಿ ಜಾಸ್ತಿ ಡೇಟಾ ಸಿಗಲ್ವಾ?
ಡೇಟಾ ಸಿಗುತ್ತೆ. ಚಿಕ್ಕಿ ಮನೇಲಿ ವೈಫೈ ಹಾಕ್ಸಿದಾರಲ್ವಾ, ಅಲ್ಲಿ ಡೇಟಾ ಏನು ಕಟ್ಟಾಗಲ್ಲ, ಎನಿ ಟೈಮ್ ಬರ್ತಾ ಇರುತ್ತೆ.
ಆಯ್ತು. ಇಲ್ಲಿ ಇಲ್ಲೂ ಅಷ್ಟೇ ವೈಫೈ ಹಾಕ್ಸಿ.
ಇಲ್ಲಿ ಸುಮ್ಮನೆ ನಾನು ಕೆಲ್ಸಕ್ಕೆ ಹೋಗ್ತೀನಲ್ವಾ.
ನನಗೂ ವೈಫೈ ಬೇಕು.
ನಿಮ್ಮ ಮನೇಲೆ ಹಾಕಿಸ್ಕೊ ವೈಫೈ.
ನನ್ನ
ಇಲ್ಲಿ ನಾನು ಬೆಳಗ್ಗೆ ಆದ್ರೆ ಸಾಯಂಕಾಲ ಬರ್ತೀನಲ್ವಾ, ಇವತ್ತೇ ತಾನೇ ನೀನು ಬರ್ತೀಯ ಅಂತ ಬೇಗ ಬಂದಿರೋದು.
ಹ್ಞೂ.
ಅದಕ್ಕೆ ಇದಾಗಲ್ಲ, ವೈಫ್ ಬೇಕಾಗಿಲ್ಲ. ಫೋನಲ್ಲೇ ಡೇಟಾ ಹಾಕಿಸ್ಕೊಂಡಿರ್ತೀನಲ್ಲ ಚಿನ್ನಿ, ಅದೇ ಸಾಕು.
ಈ ಹ್ಞೂ. ಈ
ಹಾಯ್ ಹಲೋ ನಮಸ್ಕಾರ, ಬನ್ನಿ ಸಪೋರ್ಟ್ ಮಾಡಿ ಲೈವ್ಗೆ, ಕಮೆಂಟ್ ಹಾಕಿ. ಊಟ ಆಯಿತಾ? ಶುಭ ಸಂಜೆ.
ಇದಾರು ಒಂದು ಬಂದ್ಬಿಟ್ರು.
ಅವ್ರು ಹಾಗೇನೆ ಲೈವಿಗೆ ಬರೋದಿಲ್ಲ.
ಆಮೇಲೆ ಲೈವ್ ಬರೋದಿಲ್ಲ.
ಅದೇ ಈ ಲೈವ್ಗೆ ಹೋಗ್ಬೇಕಾ ಬೇಡವಾ ಅನ್ನೋರು ನೋಡ್ತಾ ಇರ್ತಾರೆ. ಆಮೇಲೆ ಲೈವ್ಗೆ ಬರೋಕ್ಕೆ ಇಷ್ಟ ಇಲ್ಲದೆ ಇರೋರು ಕೂಡ ಸುಮ್ಮನೆ ಹಂಗೆ ನೋಡ್ಕೊಂಡು ಹಾಗೆ ಹೋಗ್ಬಿಡ್ತಾರೆ. ಅಲ್ಲಿ ನೀ ಹಂಗೆ ಮಾಡಿದ್ರೆ ಹಲ್ಲುಗಳು ನೀಟಾಗಿ ಬರಲ್ಲ ಚಿನ್ನಿ. ಯಾವಾಗಲೂ ಹಲ್ಲಿಗೆ ಹಂಗೆ ಇದು ಮಾಡಬಾರ್ದು.
ಹ್ಞೂ.
ನೀನು ಹಂಗೇನು ಮಾಡದೇ ಇದ್ದರೆ ಹಲ್ಲುಗಳು ನೀಟಾಗಿ ಬರುತ್ತೆ.
ಹ್ಞೂ. ಹ್ಞೂ.
ನಾನು ಟೈಮಿಂಗ್ಸ್ ಹಾಕಿಲ್ಲ ಚಿನ್ನಿ, ಲೈವ್ಗೆ ಇಷ್ಟೊತ್ತಿಗೆ ಬರ್ತೀನಿ ಅಂತ.
ಹ್ಞೂ.
ಟೈಮಿಂಗ್ಸ್ ಹಾಕಿದರೆ ಇಷ್ಟೊತ್ತಿಗೆ ಎಲ್ಲರೂ ಬಂದಿರೋರು.
ಹ್ಞೂ.
ಪಾಪ ಅವ್ರವ್ರ ಇದ್ರಲ್ಲಿ ಬ್ಯುಸಿಲಿ ಅವ್ರು ಇರ್ತಾರಲ್ವ ಚಿನ್ನಿ, ಅದಕ್ಕೆ ಇನ್ನೂ ಯಾರೂ ಬಂದಿಲ್ಲ.
ಹ್ಞೂ.
ಯಾರೋ ಹಿಂಗೆ ಅಬ್ಸರ್ವ್ ಮಾಡಿದವರು ಬರ್ತಾರೆ ಹೋಗ್ತಾರೆ ಅಷ್ಟೆ.
ಹ್ಞೂ.
ಆದರೆ ನಿಜವಾಗಿ ಕಮೆಂಟ್ ಹಾಕ್ತಾರಲ್ಲ ಅವ್ರು ಮಾತ್ರ ಬಂದು ಕಮೆಂಟ್ ಹಾಕಿ ಮಾತಾಡಿಸ್ಬಿಟ್ಟು ಹಾಯ್ ಬಾಯ್ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟೆ. ಹಂಗೆಲ್ಲ ಮಾಡಬಾರ್ದಲ್ವಾ?
ಇದು ಇನ್ನೊಂದು ಅಲ್ಲಲ್ಲಾಡ್ತಾ ಇದೆ.
ಹ್ಞೂ, ಇನ್ನೂ ಒಂದು ಹಲ್ಲು ಅಲ್ಲಾಡ್ತೈತಾ?
ಚಿಕ್ಕ ನಿಧಾನ.
ಅದೊಂದೇ ಹಲ್ಲಲ್ಲ ಚಿನ್ನಿ, ಪೂರ್ತಿ ಎಲ್ಲ ಹಲ್ಲುಗಳು ಅಲ್ಲಾಡಿ ಬಿದ್ದು ಆಮೇಲೆ ಹೊಸ್ದಾಗಿ ಹುಡ್ತವೆ ಹಲ್ಲುಗಳೆಲ್ಲ.
ಮತ್ತೆ ಝೀರೋ ಆಗೋಯ್ತು.
ಹ್ಞೂ, ಹಂಗೆ ಬಂದರು ಹೋದ್ರು ಅವರು.
ನನ್ನ ಹಲ್ಲು ನೋಡೋಯ್ತು.
ಹ್ಞೂ
ಎಲ್ಲರೂ ನನ್ನ ಹಲ್ಲು ನೋಡಿ ಪೈಕೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ
ಈ
ಒನ್ನಾಗೋಯ್ತು. ಏ
ಹ್ಮ್. ನಾನು ಸಪೋರ್ಟ್ ಮಾಡ್ತೀನಲ್ಲ ಬೇರೆಯವ್ರ ಲೈವ್ಗೆ, ನಾನು ಟೈಮಿಂಗ್ಸ್ ಹಾಕಿದ್ರೆ ಇಷ್ಟು ಗಂಟೆಗೆ ಬರ್ತೀನಿ ಅಂತ ಅವರೆಲ್ಲ ಬರ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಪಾಪ ನಾನು ಏನೂ ಟೈಮಿಂಗ್ಸ್ ಹಾಕಿಲ್ಲ ಇಷ್ಟೊತ್ತಿಗೆ ಬರ್ತೀನಿ ಅಂತ.
ಹ್ಞೂ.
ನನಗೆ ಗೊತ್ತಿಲ್ವಲ್ಲ ಇಷ್ಟು ಬೇಗ ಮನೆಗೆ ಬರ್ತೀನಿ ಅಂತ.
ಹ್ಞೂ.
ನನಗೆ ಫ್ರೀ ಇರೋ ಟೈಮ್ನಲ್ಲಿ ಲೈವ್ ಮಾಡಬೇಕಲ್ವಾ?
ಹ್ಞೂ.
ಆಮೇಲೆ ಟೈಮಿಂಗ್ಸ್ ಹಾಕ್ಬಿಟ್ಟು ನಾನು ಇಷ್ಟು ಗಂಟೆಗೆ ಬರ್ತೀನಿ ಅಂದ್ಬಿಟ್ಟು ಟೈಮಿಂಗ್ಸ್ಗೆ ನಾನು ಬರೋಕ್ಕಾಗದೆ ಆದರೆ ಸುಮ್ಮನೆ ಒಂಥರ ಇವ್ರು ಹಾಕ್ತಾರೆ ಬರಲ್ಲ ಅನ್ಕೊತಾರಲ್ವಾ?
ಹ್ಞೂ.
ಅದಕ್ಕೆ ನಾನು ಟೈಮಿಂಗ್ಸ್ ಪೋಸ್ಟ್ ಮಾಡಿಲ್ಲ.
ಟೂ ಆಯ್ತು.
ಹ್ಞೂ. ಅದೇ ನೀನು ಹಲ್ಲು ನೋಡ್ಕೊತಾರೆ ಹೋಗ್ತಾರೆ ಅವರಷ್ಟೇ, ಐಡಲ್ ಇರೋರು.
ಹದಿನಾರು. ತ್ರೀ ಆಯಿತು.
ಹ್ಞೂ, ಹಂಗೇನೆ.
ಇಷ್ಟು ತನಕ ಇಟ್ಕೊಂಡಿರ್ಬೇಕಾಯ್ತು.
ಹ್ಞೂ. ಐಡಲ್ ಇರೋರ್ಗೂ ಬನ್ನಿ ಅಂತ ಹೇಳೋಕ್ಕೆ ಬೇಜಾರಾಗುತ್ತೆ ಅಲ್ವಾ?
ಅಯ್ಯೋ, ಜೀರೋ ಆಯಿತು. ಹ್ಞೂ.
ಅವ್ರಿಗಿಷ್ಟ ಇಲ್ದಿರ ಸುಮ್ಮನೆ ತೆರೆ ಮರೆಯಲ್ಲಿ ನೋಡ್ತಾ ಇರ್ತಾರೆ. ಬನ್ನಿ ಸಪೋರ್ಟ್ ಮಾಡಿ ಅನ್ನೋಕ್ಕೂ ಬೇಜಾರಾಗುತ್ತೆ. ಅವ್ರಿಗೆ ಇಷ್ಟ ಇದ್ರೆ ಅವ್ರು ನೇರವಾಗಿ ಬಂದು ಕಮೆಂಟ್ ಹಾಕ್ತಾರಲ್ವಾ? ಅವ್ರಿಗೆ ಇಷ್ಟ ಇಲ್ಲದೆ ಇದ್ದರು ಬನ್ನಿ ಸಪೋರ್ಟ್ ಮಾಡಿ, ಲೈವಿಗೆ ಬನ್ನಿ ಕಮೆಂಟ್ ಹಾಕಿ ಅಂತ ಅಂದರೆ ನಾವು ಹಿಂಸೆಯಿಂದ ಕರೆದು ಅವ್ರಿಗೆ ಅದೇನೋ ಅಂತಾರಲ್ಲ, ಹಂಗಾಗುತ್ತೆ.
ಹ್ಞೂ. ತ್ರೀ ಆಗಿತ್ತ, ಝೀರೋ ಆಗೋಯ್ತು, ಒಂದು ಮ್ಯಾಚ್ ತಗೋಯ್ತು.
ಹ್ಞೂ, ಹಂಗೇನೆ.
ನಾನು ಹಲ್ನಾಡಿ ಎಲ್ಲ ಜಾಸ್ತಿ ಲೈಕ್ ಕೊಡ್ತಾರ.
ನೀನು ಅಲ್ಲಿ ನೋಡಿ ಯಾರು ಲೈಕ್ ಕೊಟ್ರು?
ಇಲ್ಲಿ ಎಷ್ಟೋ ಜನ ನೋಡ್ತಾರ.
ಅದು ಅಲ್ಲ, ನೀನು ಅಲ್ಲಿ ನೋಡಿ ಜಾಸ್ತಿ ಜನ ಲೈಕ್ ಕೊಡ್ತಾರೆ ಅಂತೀಯ, ಗೊತ್ತಿಲ್ಲ ಯಾರು ಬಂದರೆ ಲೈಕ್ ಕೊಡ್ತಾರೋ ಏನೋ ಗೊತ್ತಿಲ್ಲ. ನೀನು ನೋಡ್ಬಿಟ್ಟು ಅಕಸ್ಮಾತ್ ಇವರಿಬ್ರು ಇವಾಗ ಫೇಸ್ ಲೈವ್ ಮಾಡಿ ಅಂತಿದ್ರಲ್ಲ, ಇವರಿಬ್ರು ಅವರಲ್ಲ ಅಂದ್ಬಿಟ್ಟು ಅವ್ರು ಯಾರು ಬರಲ್ಲ ಇವತ್ತು ಅನ್ಸುತ್ತೆ, ಸುಮ್ಮನೆ ಹಂಗೆ ಇಡಲ್ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ. ಹ್ಞೂ. ಹಾಂ. ಅಯ್ಯೋ, ಅಮ್ಮ ಬಂದು.
ಏನು ಅಮ್ಮಮ್ಮನು ಏನು ಅಮ್ಮ ಎಲ್ಲ ಆಫೀಸ್ ಇರುತ್ತಲ್ವ, ಕೆಲಸ ಇರುತ್ತಲ್ವಾ, ಬ್ಯುಸಿ ಇರ್ತಾರಲ್ವಾ, ಅದಕ್ಕೇ ಸ್ವಲ್ಪ ನಿಧಾನ ಆಗುತ್ತೆ ಬರೋದು.
ಹ್ಞೂ.
ಆಮೇಲೆ ನೋಡಿದವ್ರು ಯಾರಾದ್ರೂ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗಿ ಬರ್ತಾರೆ.
ಹ್ಞೂ.
ಹಂಗೆಲ್ಲ ಮಾಡಬಾರ್ದು, ಅವ್ರಿಗೆ ಬೇಜಾರಾಗುತ್ತಲ್ವ ಹಂಗೆಲ್ಲ ಮಾಡಿದ್ರೆ.
ಹ್ಞೂ. ಹ್ಞೂ.
ಹ್ಞೂ
ಎಷ್ಟು ಏಟ್ ಮಿನಿಟು.
ಹ್ಞೂ Eight minute thirty eight seconds ಹಂಗೆಲ್ಲ ಮಾಡಬಾರ್ದು.
ಹ್ಞೂ.
ಸ್ವಲ್ಪ ಹೊತ್ತು ಮಾಡೋಣ, ಯಾರ್ಯಾರು ಲೈವಿಗೆ ಬಂದರೆ ಇದು ಮಾಡೋಣ, ಇಲ್ಲ ಅಂದರೆ ಸ್ಟಾಪ್ ಮಾಡಿಬಿಡೋಣ ಅಲ್ವಾ?
ಹ್ಞೂ. ಹ್ಞೂ.
ಯಾರಾದರೂ ಒಬ್ಬೊಬ್ಬರು ಬಂದರೂ ಸಪೋರ್ಟ್ ಮಾಡಿದ್ರೆ ಪರವಾಗಿಲ್ಲ ಅಲ್ವಾ ಚಿನ್ನಿ? ಕಮೆಂಟ್ ಹಾಕ್ಕೊಂಡು. ಇಲ್ಲ ಅಂದರೆ ಸುಮ್ಮನೆ ಹೈಡಲ್ಲಿ ಬರ್ತಾರ, ನೋಡ್ಕೋತಾರ, ಹೋಗ್ತಾರ, ಅವ್ರಿಗೆ ಶೋ ಮಾಡ್ದಂಗೆ ಆಗುತ್ತೆ ಅಷ್ಟೇ ನಾವು.
ಟೆನ್ ಟೆನ್ ಆಗುತ್ತಲ್ಲ, ಅವಾಗ ನಾವು ನೆನ್ಸ್ಬಿಡ್ತೀವ.
ಹ್ಞೂ. ಟೆನ್ ಆದಮೇಲಲ್ಲ, ಇನ್ನೂ ಸ್ವಲ್ಪ ಹೇಗೂ ಬಂದಿದ್ದೀವಲ್ವ, ಯಾರಾದರೂ ಒಬ್ಬರು ಕಮೆಂಟ್ ಹಾಕೋವರೆಗೂ ನೋಡೋಣ ಸ್ವಲ್ಪ ಹೊತ್ತು.
ಹ್ಞೂ ಹ್ಞೂ. ಲೈಕ್ ಕಮೆಂಟ್.
ಹ್ಞೂ, ಟೈಮ್ ಬರಬೇಕಲ್ವಾ ಇಲ್ಲಿ.
ಹ್ಞೂ.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ,
ಯಾರದು?
ಸ್ಟಾಪ್ ಮಾಡೋದಾ?
ಹ್ಞೂ.
ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ಪಾಪ.
ನಿನ್ನ.
ಆಯ್ತಾ? ಯಾರ್ದದು? ಕಳ್ಳರು.
ಇಲ್ಲ.
ಇದೆಲ್ಲ ವಾಯ್ಸ್ ಬರುತ್ತಾ?
ಹ್ಞೂ ಹ್ಞೂ ನಾವೇನು ಮಾತಾಡಿದ್ರು ವಾಯ್ಸ್ ರೆಕಾರ್ಡ್ ಆಗುತ್ತೆ ಬಂಗಾರಿ.
ನಮ್ಮ ವಾಯ್ಸು ಅಲ್ಲ, ಇದರಲ್ಲಿ ಕನ್ನಡಿ ಎಲ್ಲ ಇರುತ್ತಲ್ಲ, ಅದ ಅದ್ರಲ್ಲಿ ವಾಯ್ಸ್ ಬರುತ್ತಾ?
ಹ್ಞೂ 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 ಹೌದು. ಹಂಗೆಲ್ಲ ಮಾಡಬಾರ್ದು.
ಹ್ಞೂ
ಪಾಪ ಲೈವಲ್ಲಿ ಇರೋರು ಬೇಜಾರಾಗುತ್ತಲ್ವ, ಈ ಹುಡುಗ ತುಂಟ ಅಂತ.
ಹ್ಞೂ
ಆ್ಯಕ್ಚುಲಿ ನೀನು ಇಟ್ಕೊಂಡು ಲೈ ಲೈವ್ ಮಾಡೋಂಗೆ ಇಲ್ಲ, ಕಿಡ್ಸ್ not ಅಂತ ಇಲ್ಲಿ ತೋರಿಸಿತ್ತು.
ಹ್ಞೂ
ಆದರೆ ನೀನೊಬ್ಬನ್ನೇ ತೋರಿಸ್ತಿಲ್ಲ, ನಾನು ಇದ್ದೀನಲ್ವಾ, ಅದರಿಂದ ತೊಂದರೆ ಇಲ್ಲ ಅಂತ ಅನ್ಕೊತೀನಿ.
ಹ್ಞೂ ಹ್ಞೂ
ಬರಬೇಕಿತ್ತು ಇಷ್ಟೊತ್ತಿಗೆ ಯಾರೋ. ಸರಿ ಹೋಗ್ಲಿ, ಸ್ಟಾಪ್ ಮಾಡೋಣ. ಫೋನ್ ಕಾಲ್ ರಿಸೀವ್ ಮಾಡೋಕ್ಕಾಯ್ತದೆ.
ಹ್ಞೂ ಹ್ಞೂ
ಇಷ್ಟೊತ್ತಿಗೆ ಯಾರಾದರೂ ಒಬ್ರು ಇಬ್ಬರು ಬರ್ತಿದ್ರು.
ಹ್ಞೂ
ಅದೇ ನೀನು ನಾನು ಇವಾಗ ಫೇಸ್ ಟು ಫೇಸ್ ಕೂತಿದ್ದೀವಲ್ಲ, ಅದಕ್ಕೆ ಯಾರೂ ನಮಗೆ ಕಮೆಂಟ್ ಹಾಕೋಕ್ಕೆ ಬರ್ತಾ ಇಲ್ಲ, ಲೈಕ್ ಕೊಟ್ಟಿಲ್ಲ, ಬರೀ ತೆರೆ ಮರೆಯಲ್ಲಿ ನೋಡ್ತಿದ್ದಾರೆ.
ಹ್ಞೂ.
ಇರಲಿ, ಓಕೆ, ಬಾಯ್.
ಏನಿದು? ಬನ್ನಿ ನಾವು ನೋಡೋಣ ಲೈವಲ್ಲಿ.